ಐದು ಜನ ಯೂಟ್ಯೂಬರ್ಸು ಒಂದು ಹಾರರ್ ಮೂವೀಸ್ ತೆಗಿಬೇಕು ಅಂತ ಒಂದು ಕಾನ್ಸೆಪ್ಟ್ನ ರೆಡಿ ಮಾಡಿಕೊಂಡು, ತಮ್ಮದೇ ಆದಂಥ ಒಂದು ಟೀಮ್ನ ಅರೇಂಜ್ ಮಾಡಿಕೊಂಡು, ಒಂದು ನಿಜವಾದ ರಿಯಲಿಸ್ಟಿಕ್ ಆಗಿರೋ ಒಂದು ಹಾರರ್ ಲೊಕೇಶನ್ಗೋಸ್ಕರ ತುಂಬಾ ಸರ್ಚ್ ಮಾಡ್ತಾ ಇರ್ತಾರೆ. ಇದು ದೆವ್ವದ ಕತೆ ಆಗಿದ್ದರಿಂದ ನಿಜವಾದ ಹಾಂಟೆಡ್ ಪ್ಲೇಸಲ್ಲಿ ಶೂಟ್ ಮಾಡಿದ್ರೆ ಮೂವಿ ಇನ್ನೂ ಚೆನ್ನಾಗಿ ಬರುತ್ತೆ, ಜನ ಇನ್ನೂ ಚೆನ್ನಾಗಿ ಇಷ್ಟಪಡ್ತಾರೆ ಅನ್ನೋದು ಇವ್ರ ಕಾನ್ಸೆಪ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲೆಲ್ಲಿ ಹಾಂಟೆಡ್ ಪ್ಲೇಸಸ್ಗಳಿದೆಯೋ ಅಲ್ಲೆಲ್ಲ ವಿಸಿಟ್ ಮಾಡಿ ತುಂಬಾ ಸರ್ಚ್ ಮಾಡ್ತಾರೆ. ಎಷ್ಟೇ ಹುಡುಕಿದ್ರು ಕೂಡ ಇವ್ರ ಕಾನ್ಸೆಪ್ಟ್ಗೆ ಸರಿ ಹೋಗೋ ಥರ ಯಾವ ಮನೆಗಳು, ಲೊಕೇಶನ್ಗಳು ಸಿಗಲ್ಲ. ಆದರೆ ಹೀಗೆ ಸರ್ಚ್ ಮಾಡಬೇಕಾದ್ರೆ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಭಯಾನಕ ಮನೆ ಬಗ್ಗೆ ಆರ್ಟಿಕಲ್ಸ್ ಕೊಟ್ಟಿರ್ತಾರೆ. ಈ ಮನೆ ಸುಮಾರು 100 ವರ್ಷ ಹಳೆಯದಾದ ಒಂದು ಮ್ಯಾನ್ಷನ್ ಹೌಸ್ ಆಗಿರುತ್ತೆ. ಈ ಮನೆಯಲ್ಲಿ ಕಡಿಮೆ ಅಂದ್ರೂ ಒಂದು 70ರಿಂದ 80 ಜನ ಸತ್ತಿದ್ದಾರೆ. ಈ ಭಯಾನಕ ಮ್ಯಾನ್ಷನ್ ಹೌಸ್ ಹಿಸ್ಟ್ರಿ ಹೇಗಿದೆ ಅಂದರೆ, ಆ ಮನೆ ಒಳಗಡೆ ಯಾರೇ ಹೋದರೂ ಕೂಡ ಜೀವಂತವಾಗಿ ಹೊರಗಡೆ ಬರೋದಿಲ್ಲ. ಈ ಮ್ಯಾನ್ಷನ್ ಹೌಸ್ ನೋಡಿದ್ಮೇಲೆ ಈ ಐದು ಜನ ಡಿಸೈಡ್ ಮಾಡ್ಕೊತಾರೆ, ಈ ಮ್ಯಾನ್ಷನ್ ಹೌಸ್ಗೂ ಇವ್ರು ಬರ್ಕೊಂಡಿರೋ ಕತೆಗೂ ತುಂಬಾ ಸೂಟೇಬಲ್ ಆಗುತ್ತೆ. ಸೊ ಹಾಗಾಗಿ ಇದೇ ಮ್ಯಾನ್ಷನ್ ಹೌಸಲ್ಲಿ ನಾವು ಮೂವೀಸ್ ಶೂಟ್ ಮಾಡಬೇಕು ಅಂತ ಐದು ಜನ ಡಿಸೈಡ್ ಮಾಡ್ಕೊತಾರೆ. ಆ್ಯಕ್ಚುಲಿ ಅವ್ರು ತಗೊಂಡಂಥ ರಾಂಗ್ ಡಿಸಿಷನ್ನು ಇದೇ ಆಗಿರುತ್ತೆ. ಸರಿ, ಐದು ಜನ ಶೂಟಿಂಗ್ ಮಾಡೋಕ್ಕೆ ಏನೇನು ಬೇಕು ಎಲ್ಲ ತಗೊಂಡು, ಎಕ್ವಿಪ್ಮೆಂಟ್ಸ್ಗಳು, ಕ್ಯಾಮ್ರಾಗಳು ಎಲ್ಲನೂ ತಗೊಂಡು ಸೀದಾ ಆ ಲೊಕೇಶನ್ ಇರೋ ಜಾಗಕ್ಕೆ ಹೋಗ್ತಾರೆ. ಹೋಗಿ ನೋಡಿದ್ರೆ ಇವರು ಪೇಪರಲ್ಲಿ ನೋಡಿದ್ದಕ್ಕಿಂತ ಅತ್ಯಂತ ಭಯಾನಕವಾಗಿ ಆ ಮನೆ ಇರುತ್ತೆ. ಒಂದು ಕ್ಷಣ ಈ ಐದು ಜನಕ್ಕೂ ಈ ಮನೆ ಒಳಗಡೆ ಹೋಗೋದು ಬೇಡವೋ ಅಂತ ಕನ್ಫ್ಯೂಷನ್ಸ್ ಶುರು ಆಗುತ್ತೆ. ಭಯ ಕೂಡ ಸ್ಟಾರ್ಟ್ ಆಗಕ್ಕೆ ಶುರು ಆಗುತ್ತೆ. ಅಷ್ಟು ಭಯಾನಕವಾಗಿರುತ್ತೆ ಆ ಮ್ಯಾನ್ಷನ್ ಹೌಸ್. ಆ ಐದು ಜನರಲ್ಲಿ ಕೆಲವ್ರಿಗೆ ಭಯ ಜಾಸ್ತಿ ಆಗೋದಕ್ಕೆ ಶುರು ಆಗುತ್ತೆ. ಏನೂ ಸರಿ ಬರ್ತಾ ಇಲ್ಲ, ಈ ಮನೆ ಒಳಗಡೆ ಶೂಟ್ ಮಾಡೋದು ಬೇಡ ಅಂತ ಅಂದ್ಕೊಂಡ್ರು ಕೂಡ ಗಟ್ಟಿ ಮನ್ಸು ಮಾಡಿ, ಧೈರ್ಯ ಮಾಡಿ, ಬರೋದು ಬಂದ್ಬಿಟ್ಟಿದ್ದೀವಿ, ಏನಾಗುತ್ತೋ ಆಗಲಿ, ಶೂಟ್ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ಕೊತಾರೆ. ರಾತ್ರಿ ಆಗೋವರೆಗೂ ಅಲ್ಲೇ ಕಾದು, ರಾತ್ರಿ ಆಗ್ತಿದ್ದಂಗೆ ಕ್ಯಾಮ್ರಾನ ಆನ್ ಮಾಡಿಕೊಂಡು ಆ ಮನೆ ಎಂಟ್ರೆನ್ಸಿಂದನೇ ಶೂಟಿಂಗ್ನ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾರೆ. ಹೀಗೆ ಆ ಮನೆ ಒಳಗಡೆ ಹೋಗಬೇಕಾದ್ರೆ ಭಯಾನಕ ಶಬ್ದಗಳು ಆ ಮನೆ ಒಳಗಡೆಯಿಂದ ಬರೋದಕ್ಕೆ ಶುರು ಆಗ್ತವೆ. ಆ ಶಬ್ದಗಳನ್ನ ಕೇಳಿ ಈ ಐದು ಜನ ಒಂದು ಕ್ಷಣ ಒಳಗಡೆ ಹೋಗೋಕ್ಕೆ ಹಿಂದೇಟಾಗ್ತಾರೆ ಕೂಡ. ಆದರೂ ಶೂಟಿಂಗ್ ಮಾಡಲೇಬೇಕಾಗಿರೋ ಅನಿವಾರ್ಯ ಇವ್ರಿಗಿರುತ್ತೆ. ಸೊ ಧೈರ್ಯ ಮಾಡಿ ಆ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಈಗ ಐದು ಜನ ಆ ಮನೆ ಒಳಗಡೆ ಹೋಗ್ತಿರ್ಬೇಕಾದ್ರೆ ಆಟೋಮೆಟಿಕಲಿ ಆ ಮನೆ ಡೋರ್ ಲಾಕ್ ಆಗೋಗುತ್ತೆ. ಡೋರ್ ಲಾಕ್ ಆಗಿದ ತಕ್ಷಣ ಈ ಐದು ಜನ ಭಯಪಟ್ಟು ಆ ಡೋರ್ನ ಓಪನ್ ಮಾಡಕ್ಕೆ ನೋಡ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವ್ರ ಕೈಯಿಂದ ಆ ಡೋರ್ನ ಅನ್ಲಾಕ್ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಹೀಗೆ ಭಯದಿಂದನೇ ಇವ್ರು ಕ್ಯಾಮ್ರಾ ಇಟ್ಕೊಂಡು ಮುಂದೆ ಸಾಕ್ತಿರ್ಬೇಕಾದ್ರೆ ಒಂದು ಭಯಾನಕ ಘೋರವಾದ ಧ್ವನಿ ಇವರು ಕೇಳಿಸೋದಕ್ಕೆ ಶುರು ಆಗುತ್ತೆ. ಆ ಧ್ವನಿ ಎಷ್ಟು ಕ್ರೂರವಾಗಿತ್ತು ಅಂದರೆ, ಈ ಐದು ಜನ ಒಬ್ರು ಕೈನ ಒಬ್ರು ಹಿಡ್ಕೊಂಡು ಭಯದಿಂದನೇ ಟಾರ್ಚ್ ಹಿಡ್ಕೊಂಡು ನಿಂತಿರ್ಬೇಕಾದ್ರೆ ಒಂದು ಭಯಾನಕ ಪ್ರೇತಾತ್ಮ ಬಂದು ಆ ಐದು ಜನರಲ್ಲಿ ಒಬ್ಬನ್ನ ಎಳ್ಕೊಂಡೊಟ್ಟೋಗಿ ಸಾಯಿಸ್ಬಿಡುತ್ತೆ. ಇದೇ ಥರ ಆ ಐದು ಜನರಲ್ಲಿ ನಾಲ್ಕು ಜನನ್ನ ಆ ಭಯಾನಕ ಪ್ರೇತಾತ್ಮ ತುಂಬ ಕ್ರೂರವಾಗಿ ಸಾಯಿಸ್ಬಿಡುತ್ತೆ. ಕೊನೆಗೆ ಉಳ್ಕೊಳ್ಳೋದು ಆ ಟೀಮಲ್ಲಿ ಒಬ್ಬ ಮಾತ್ರ. ಅವನೊಂದು ಡಿಸೈಡ್ ಮಾಡ್ಕೊತಾನೆ, ನಾನು ಹೀಗೆ ಇದ್ರೆ ಆ ಭಯಾನಕ ಪ್ರೇತಾತ್ಮ ನನ್ನನ್ನು ಕೂಡ ಸಾಯಿಸ್ಬಿಡುತ್ತೆ, ಹಾಗಾಗಿ ನಾನಿಲ್ಲಿಂದ ಹೊರಗಡೆ ಹೋಗಲೇಬೇಕು, ನಾನು ಫೈಟ್ ಮಾಡಲೇಬೇಕು ಅಂತ ಧೈರ್ಯ ಮಾಡಿ ನಿಂತ್ಕೋತಾನೆ. ಎಷ್ಟೇ ಪ್ರಯತ್ನ ಪಟ್ಟರು ಆ ಭಯಾನಕ ಪ್ರೇತಾತ್ಮನ ಇವನ ಕೈಲಿ ಸೋಲ್ಸೋದಕ್ಕಾಗೋದಿಲ್ಲ. ಹೀಗೆ ಆ ಭಯಾನಕ ಪ್ರೇತಾತ್ಮ ಇವನನ್ನು ಸಾಯಿಸೋದಕ್ಕೆ ಇವನ ಹತ್ರ ಬರ್ತಿರ್ಬೇಕಾದ್ರೆ ಇವನಿಗೆ ಒಂದು ನೆನಪಾಗುತ್ತೆ. ಅದೇನಂದರೆ, ಇವನು ಇಲ್ಲಿಗೆ ಬರೋದಕ್ಕೂ ಮುಂಚೆ ಚರ್ಚಿಂದ ಹೋಲಿ ವಾಟರ್ ತಂದಿರ್ತಾನೆ. ಆದರೆ ಇವನಿಗೆ ಆ ಭಯದಿಂದ ಅದು ನೆನಪಿರಲ್ಲ. ಆ ಟೈಮ್ಗೆ ಕರೆಕ್ಟಾಗಿ ನೆನಪಾಗುತ್ತೆ. ತಕ್ಷಣ ಆ ಹೋಲಿ ವಾಟರ್ ತೆಗೆದು ಆ ಭಯಾನಕ ಪ್ರೇತಾತ್ಮದ ಮೇಲೆ ಎಸಿತಾನೆ. ಅದು ಬಿದ್ದ ಆ ಕ್ಷಣ ಆ ಭಯಾನಕ ಪ್ರೇತಾತ್ಮ ಸುಟ್ಟು ಬೂದಿಯಾಗೋಗುತ್ತೆ. ಕೊನೆಗೆ ಇವನೊಬ್ಬನ ಜೀವಂತವಾಗಿ ಆ ಮನೆಯಿಂದ ಹೊರಗಡೆ ಬರ್ತಾನೆ.